ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news. ನಾನು ಶ್ರೀನಿಧಿ.
ಉತ್ತರ ಕರ್ನಾಟಕ ಹುಡುಗರು ಸೇರಿ ಮಾಡಿರುವ ಭ್ರಷ್ಟ ನಾಯಕರು ಎಂಬ ಸಿನಿಮಾ ಟ್ರೈಲರ್ ಲಾಂಚ್ ಕಾರ್ಯಕ್ರಮವು ಇಳಕಲ್ ನಗರದ ಪೊಲೀಸ್ ಗ್ರೌಂಡ್ನಲ್ಲಿ ಅದ್ದೂರಿಯಾಗಿ ನಡೆಯಿತು. ಕತೆ ಬರೆದು ನಿರ್ದೇಶನ ಮಾಡಿರುವ ಉತ್ತರ ಕರ್ನಾಟಕದ, ಅದರಲ್ಲೂ ಇಲ್ಕಲ್ಲಿನ ಯುವಕ RJ Manjunath ನಾಯಕ ನಟನಾಗಿ ಅಭಿನಯಿಸುತ್ತಿರುವ ಈ ಸಿನಿಮಾಕ್ಕೆ ಸಾಗರ ಮೂವೀಸ್ ಇಂಟರ್ನ್ಯಾಷನಲ್ ಬೆಂಗಳೂರಿನ LS Sagar ನಿರ್ಮಾಪಕರಾಗಿದ್ದಾರೆ. ಇಲ್ಕಲ್ನಲ್ಲಿ ನಡೆದ ಈ ಟ್ರೈಲರ್ ಲಾಂಚ್ ಕಾರ್ಯಕ್ರಮವನ್ನು ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರ್ ಮತ್ತು ಗಣ್ಯರು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದರು. ಉತ್ತರ ಕರ್ನಾಟಕ ಹುಡುಗರು ಯಾರಿಗೂ ಯಾವ ಹೀರೋಗೂ ಕಮ್ಮಿ ಇಲ್ಲ ಎಂದು ಶಾಸಕ ವಿಜಯಾನಂದ ಕಾಶಪ್ಪನವರು ಸಂತಸವನ್ನ ವ್ಯಕ್ತಪಡಿಸಿದರು. ತದನಂತರ ಭ್ರಷ್ಟ ನಾಯಕರು ಎಂಬ ಸಿನಿಮಾ ಟ್ರೈಲರ್ ಪೋಸ್ಟರ್ನ ಸಿದ್ದನಕೊಳ್ಳದ ಡಾಕ್ಟರ್ ಶಿವಕುಮಾರ್ ಶ್ರೀಗಳು ಟೈಟಲ್ ಲಾಂಚ್ ಮಾಡಿದರು. ಕಾರ್ಯಕ್ರಮದಲ್ಲಿ ಚಿತ್ರಕ್ಕೆ ಪ್ರೋತ್ಸಾಹ ನೀಡಿದ ಡಾಕ್ಟರ್ ಬಸವರಾಜ್ ಗವಿಮಠ್, ಸಮಾಜ ಸೇವಕ ವಿಠಲ್ ಜಕ್ಕ, ನಗರಸಭೆ ಸದಸ್ಯ ಸುರೇಶ್ ಜಂಗ್ಲಿ, ಅಮೃತ್ ಬಿಜ್ಜಲ್, ಮೌಲೇಶ್ ಬಂಡಿವಡ್ಡರ್, ಕೆಪಿಸಿಸಿ ಹಿಂದುಳಿದ ವರ್ಗದ ಪ್ರಧಾನ ಕಾರ್ಯದರ್ಶಿ ಹೇಮಲತಾ ಇಂದ್ರೇಶ್, ನೇಕಾರ ವಿಭಾಗದ ರಾಜ್ಯ ಮಹಿಳಾ ಕಾರ್ಯದರ್ಶಿ HP Roopa Harish ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಇಳಕಲ್ ಶಹರ PSI SR Nayak, ಉದ್ಯಮಿ ನಾಗರಾಜ್ ಸರೋದೆ, ಭ್ರಷ್ಟ ನಾಯಕ ಚಿತ್ರತಂಡದ ಕಲಾವಿದರು ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಶರಣಗೌಡ ಕಂದಕೂರ್, KK2 news.
ಒಂದು ಸಂದೇಶವನ್ನು ಕೊಡುವಂತ ಚಿತ್ರ ಆಗಿ ಹೊರಹೊಮ್ಮಲಿ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲರೂ ನೋಡ್ಬೇಕು. ಪ್ರೋತ್ಸಾಹಿಸುವುದಂದ್ರೆ ಏನು? ಆ ಒಂದು ಸಿನಿಮಾನ ನಾವು ನೋಡಿ ಪ್ರೋತ್ಸಾಹಿಸಿ ಅದಕ್ಕೆ ಗೌರವವನ್ನು ತರುವಂತ ರೀತಿಯಲ್ಲಿ ನಾವು ಮಾತಾಡಿದವಾಗ ಆ ಚಲನಚಿತ್ರ ಫೇಮಸ್ ಆಗೋದಕ್ಕೆ ಸಾಧ್ಯ. ಇವರೆಲ್ಲ ಹೀರೋಗಳಾಗ್ಯಾರಲ್ಲ, ದೊಡ್ಡ ದೊಡ್ಡ ಹೀರೋಗಳು, ಅವ್ರೇನ್ ಭಾರಿ ಅಲ್ಲ, ಅವ್ರಿಗಿಂತ ಬಲ ಇಲ್ಲ ಅದಾರ.
ಎಷ್ಟು ಸಿನಿಮಾದಾಗ ಪಾಠ ಮಾಡೇನಿ, ಯಾವ ಸಿನಿಮಾದಾಗೂ ಅವ್ರು ಬೆಂಗಳೂರು ಭಾಷೆನೂ ಮಾತಾಡಿಲ್ಲ, ಮೈಸೂರು ಭಾಷೆನೂ ಮಾತಾಡಲ್ಲ, ಮಾತಾಡಂಗೂ ಇಲ್ಲ ಅಂತ ಹೇಳಿದ್ ನಾನು. ನನ್ನ ಮಾಡ್ಸ್ಯಾರ ಬಾಡಿಸು, ಬಿಟ್ಟರ ಬಿಡು ನೀನು, ನನಗೆ ರಂಗಭೂಮಿ ದೊಡ್ಡದೈತೆ ಅಂತ ಹೇಳಿ ನಾ ಅವ್ರಿಗೆಲ್ಲ. ನಾ ಏನು ಮಾತಾಡಿದ್ರು ಉತ್ತರ ಕರ್ನಾಟಕದ ಬಿಜಾಪುರ, ಬಾಗಲಕೋಟೆ ಗಂಡ ಜಿಲ್ಲೆ ಭಾಷೆನೇ ಮಾತಾಡೋಣ ಅಂತ ಹೇಳಿ. ಹಿಂಗಾಗಿ ಎಷ್ಟು ಸಿನಿಮಾ ಮಾಡಿದ್ರು ಅಷ್ಟು ಸಿನಿಮಾಕ್ಕೆ ನಂಗೆ ಪ್ರವೇಶ ಮಾಡಿದ 4-5 ವರ್ಷದಲ್ಲೇ ಸತತ 2 ಬಾರಿ ಉದಯ ಟಿವಿಯ ಬೆಸ್ಟ್ ಕಾಮಿಡಿಯನ್ ಅವಾರ್ಡ್ ಸಿಕ್ತು. 3ನೇ ಬಾರಿ ಒಕ್ಕೂಟದಿಂದ ಅತ್ಯುತ್ತಮ ಹಾಸ್ಯ ನಟ ಅನ್ನೋ ಅವಾರ್ಡ್ ಸಿಕ್ತು. ಅವಾಗ ಜಗ್ಗೇಶ್ವರ್ ಜಗಳ ತೆಗೆದ್ರು, ನಾವು ಬಂದು 4 ವರ್ಷ ಆಗೈತೆ, ನಾ 28 ವರ್ಷ ಆತನ, ಅವಂಗೆ ಹೆಂಗೆ ಕೊಟ್ಟಿರಂತ. ಆದ್ರೆ ಒಕ್ಕೂಟ ಸಮರ್ಥನೆ ಮಾಡ್ಕೋತು, ಜಗ್ಗೇಶ್ವರೇ ನಾವು ಕೊಟ್ಟಿರೋದು ಅವಾರ್ಡು ಅತ್ಯುತ್ತಮ ಹಾಸ್ಯ ನಟ ಅಂತ ರಾಜುಗ, ಅದು ವ್ಯಕ್ತಿಗಲ್ಲ, ಅವನ ಹತ್ರ ಇರುವ ವ್ಯಕ್ತಿತ್ವ ಕೊಟ್ಟಿವಿ ನಾವು ಅಂತ ಹೇಳಿ ತುಂಬ ಸಮರ್ಥನೆ ಮಾಡ್ಕೋತು. ಹಂಗೆ ಮತ್ತು ನನಗೆ ಕೊಲಂಬಿಯಾ ವಿಶ್ವವಿದ್ಯಾನಿಲಯದಿಂದ ಡಾಕ್ಟರೇಟ್ ಅವಾರ್ಡ್ ಆಯಿತು. ನಾನು ಕನ್ನಡ 4 ಅಕ್ಷರ ಬಿಟ್ಟರೆ ಬೇರೆ ಅಕ್ಷರ ಓದಕ್ಕೆ ಬರೋದಿಲ್ಲ. ಅದ್ರದ್ದು ಅವ್ರು ಫಾರ್ಮಾಲಿಟಿ ಕಳಿಸಿದ್ರು, ನನಗೆ ಓದಕ್ಕೆ ಬರಲಿಲ್ಲ, ತಿಳಿಯಕ್ಕೆ ಬರಲಿಲ್ಲ. ಮತ್ತು ವಕೀಲರು ಹಚ್ಚಿ ಓದಿಸಿದ್ದು, ಇಲ್ರಿ ಇದು ನಿಮ್ಗೆ ಡಾಕ್ಟರೇಟ್ ಅವಾರ್ಡ್ದು ಫಾರ್ಮಾಲಿಟಿ ಕಳ್ಸಂತ ಕಳಿಸ್ಯಾರ ಅಂತ ಕೇಸಿ ಹೇಳಿದ್ರು. ಹಂಗೆ ನಾವು ಗಂಡ ಹೆಂಡತಿ 18-19 ತಾಸು ರೈಲ್ವೆ ವಿಮಾನದಾಗ ಹೋಗಿ ಆ ಅವಾರ್ಡ್ ತಂದ್ವಿ. ನಮಗೂ ಭಾಳ ಸಂತೋಷ ಐತಿದು. ಅವಾರ್ಡ್ ನಮಗಲ್ಲ, ಸಮಸ್ತ ಕರ್ನಾಟಕ ಜನತೆಗೆ ಅದು ಎಲ್ಲ ಸಮರ್ಪಿತ. ಹಂಗೆ ನಮ್ಮ ಇಳಕಲ್ ನಗರದ ಪ್ರತಿಯೊಬ್ಬ ಮನೆ ಹುಡುಗರು ದೊಡ್ಡ ದೊಡ್ಡ ಕಲಾವಿದರದಾರ, ದೊಡ್ಡ ದೊಡ್ಡ ಸಾಹಿತಿಗಳದಾರ. ನಿನಗೆ ಶಕ್ತಿ ತುಂಬುವಂಥ ಕೆಲಸ ಚಿತ್ರಿಗೆ ಮಹಾಂತಜ್ಜ ಶಹೀದ್ ಶಾ ಮುರ್ತುಜ್ ಖಾದ್ರಿ ದೇವರು ಹಾಗೂ ಸಿದ್ದನಕೊಳದ ಅಜ್ಜದವರು, ಅವ್ರ ಮಾತಿನಾಗ ಒಂದು ಶಕ್ತಿ ಐತಿ, ಇಲ್ಲ ಅಂತ ಹೇಳಲ್ಲ ನಾನು. ಅವ್ರ ಮಾತಿನಾಗ ಒಂದು ಶಕ್ತಿ ಐತಿ. ಅವರು ವಾಕ್ಸಿದ್ಧಿ ಪುರುಷರು. ಅವ್ರು ಏನಾರ ಅಖಂಡವಾದ ಆಶೀರ್ವಾದ ನಿನಗೆ ಮಾಡಿದರೆ ನೀ ನಮ್ಮ ಇಳಕಲ್ದ ಒಬ್ಬ ದೊಡ್ಡ ಡೈರೆಕ್ಟರ್ ಆಗ್ತಿ ಅನ್ನುವಂಥ ಮಾತನ್ನ ನಾ ಈ ಮೂಲಕ ಹೇಳ್ತಾ.
ಹೆಸರು ಏನೈತಲ್ಲ, ಮಂಜುನಾಥ್, ಇವ ಒಳ್ಳೆ ಹುಡುಗ, ಇವಂಗ ಆಶೀರ್ವಾದ ಮಾಡ್ರಿ. ಯಾಕಂದ್ರೆ ಅವನಲ್ಲಿ ಒಂದು ಛಲ ಮತ್ತು ಶ್ರದ್ಧೆ, ಹಠ, ಇವು ಮೂರು ಯಾರು ಇರ್ತಾವೋ ಅವ ಸಾಧನೆ ಮಾಡ್ತಾನೆ. ಆ ಹುಡುಗ ನಾನು ಈಗಾಗಲೇ 2 ವರ್ಷದಿಂದ ನೋಡಾಕತ್ತೀನಿ. ನಾವು ಹಠಕ್ಕೆ ಬಿದ್ದಂಗೆ ಮಾಡ್ಯ ನಾವು. ಏ ನೀ ಏನು ಸಿನಿಮಾ ಮಾಡ್ತಿ ಬಿಡ್ಲಿ ಅಂತ ಬೇಕಂತ ಸೀಟ್ಗೆ ಎದ್ದು ಬೈತೀನ ಅಂದ್ರ ನೀವು ಹೇಳ್ರಿ, ಇನ್ನೊಂದು ಹೇಳ್ತೀನಿ, ಅವಕಾಶಕ್ಕೆ ಹೋಗಿರ್ತೀರಿ ನೀವು ಬೆಂಗಳೂರಾಗ ಸಿನಿಮಾಕ್ಕ. ಮೊದಲು ಅವ್ರು ಏನು ಮಾಡ್ತಾರೆ, ನಿಮಗೆ ರಿಜೆಕ್ಟ್ ಮಾಡ್ತಾರೆ. ಎಲ್ಲೇ ಹೋಗ್ರಿ ನೀವು, ರಿಜೆಕ್ಟ್ ಮಾಡ್ತಾರೆ. ಯಾಕೆ ರಿಜೆಕ್ಟ್ ಮಾಡ್ತಾರೆ? ಅವ್ರಿಗೆ ಬೈಬಾರ್ದು ನಾವು. ಯಾಕೆ ರಿಜೆಕ್ಟ್ ಮಾಡ್ತಾರೆ ಹೇಳ್ರಿ ನೋಡೋಣ. ಅವನಲ್ಲಿ ಇಂಟ್ರೆಸ್ಟ್ ಐತೋ ಇಲ್ಲೋ ನೋಡೋದಕ್ಕೆ ರಿಜೆಕ್ಟ್ ಮಾಡ್ತಾರ. ನಾನು ರಿಜೆಕ್ಟ್ ಮಾಡ್ಯಾರಂತ ನಾವು ಅವ್ನು ಬಿಟ್ವಿ ಅಂತ ತಿಳ್ಕೊ, ಅವ ಹೋದ್ನಂತ ಮನೆಗೆ. ಒಳ ಮುಳ ಅವ್ನು ಬೇದ್ರು ಚಿಂತಿಲ್ಲ, ಹೋಗಿ ಅಲ್ಲಿ ನಿಂತನಂದ್ರ ಒಂದಿಲ್ಲ ಒಂದ್ ಟೈಮ್ದಾಗ ಚಾನ್ಸ್ ಸಿಗ್ತಿರುತ್ತೆ. ಎಷ್ಟೋ ಜನ ಕ್ಲ್ಯಾಪ್ ಆಗಿ ಹೋಗಿ ದರ್ಶನ್ 20 ಬರೀ ಅವ ತೂಗುದೀಪ್ ಶ್ರೀನಿವಾಸನ್ ಮಗ ಆದ್ರೂ ಕೂಡ ಅವನು ಎಷ್ಟೋ ಮಂದಿ ರಿಜೆಕ್ಟ್ ಮಾಡಿದ್ರು, ಸಾಕಷ್ಟು ರಿಜೆಕ್ಟ್ ಮಾಡಿದ್ರು. ಕೊನೆಗೆ ಲೈಟ್ ಬಾಯ್ ಆಗಿ ಬಂದು ಇವತ್ತಿನ ಮಟ್ಟಿಗೆ ಅವ ಡಿಬಾಸ್ ಆಗಿ ಮೆರ್ಯಾಕತ್ತಾನ. ಅದನ್ನ ಅರ್ಥ ಮಾಡ್ಕೋರಿ ನೀವು.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.